ಎದಕ್ ಅರ್ಜೆಂಟ್ ಬಾ ಅಂದ ನೀವು ಎಲ್ಲಿ ಅದನ್ನೇನ? ದೋಸ್ತ ಎದಕ್ಲೇ ಅರ್ಜೆಂಟ್ ಬಾ ಅಂದಿಲ್ಲ?
ದೋಸ್ತ ನನ್ಗೆ ಅರ್ಜೆಂಟ್ ಐತಿ, ಒಂದ್ ಇಪ್ಪತ್ ಸಾವಿರ ರೂಪಾಯಿ ಬೇಕಾಗಿದ್ಲೆ, ನಿನ್ ಕಡೆ ಇದ್ರು ಕೊಡು.
ಇಪ್ಪತ್ ಸಾವಿರ?
ಹಾ.
ಲೇ ನಾನಾ ಬಿಕಾರ ಅಡಿಸಿ ಮಗ ಇದೀನಿ, ಇನ್ ಇಪ್ಪತ್ ಸಾವಿರ ಎಲ್ಲಿಂದ ಕೊಡ್ಲಿ ನಿನಗ?
ದೋಸ್ತ ಬಾಳ ಬಿಕಾರಿ ಇದಿ ಬಿಡು ನೀ. ಹೋದ ತಿಂಗಳರ ಒಂದ್ ಲಕ್ಷ ರೂಪಾಯಿ ಕೊಟ್ಟು ಎಚ್ ಎಫ್ ಡಿಲಕ್ಸ್ ಗಾಡಿ ತಗೊಂಡಿ, ಮೊನ್ನೆರ ಮೂವತ್ತೈದ್ ಸಾವಿರ ರೂಪಾಯಿ ಕೊಟ್ಟು ಫೋನ್ ತಗೊಂಡಿ, ಕೊಳ್ಳಾಗ ಬಂಗಾರ ಚೈನಾ ಬೆಳ್ಳಿ ಚೈನಾ ಹಾಕೊಂಡಿ, ಬಾಳ ದೊಡ್ಡ ಬಿಕಾರಿ ಇದಿ ಬಿಡು ನೀ.
ನೀ ಮೊನ್ನೆ ಕೇಳ್ಬೇಕಿಲ್ಲ ನನಗ? ಇಪ್ಪತ್ ಸಾವಿರ ಇದ್ದು ನನ್ ಕಡೆ, ಆದ್ರ ಶಿವ್ಯಾ ಕೊಟ್ಬಿಟ್ಟೆ. ನೀ ಮೊನ್ನೆ ಕೇಳ್ಬೇಕಾಗಿತ್ತು ನನಗ.
ಹಾ ಹಾ, ಪರಿಸ್ಥಿತಿ ಹೇಳಿ ಕೇಳಿ ಬರ್ತಾವ ನಿನ್ಗ.
ಹೌದಲ್ಲ
ನೋಡ್ಲಿ, ಯಾರ ಕಡೆ ಇದ್ರ ಕೊಡ್ಸ್ಲಿ.
ದೋಸ್ತ?
ಹಾ ಹಾ
ಒಬ್ಬ ಬಡ್ಡಿ ಪ್ರವೀಣ ಅಂತ ಅದಾನ, ಅವ ಎಲ್ಲರಿಗೆ ಹತ್ತು ರೂಪಾಯ್ದಂಗ ಬಡ್ಡಿ ಹಂಗ ರೊಕ್ಕ ಕೊಡ್ತಾನ.
ಹಾ ಹಾ
ನಾಳೆ ಅವ್ನ ಕಡೆ ನಿನ್ನ ಕರ್ಕೊಂಡ್ ಹೋಕ್ಕೀನಿ, ಅವ್ನ ಕಡೆಯಿಂದ ಇಪ್ಪತ್ ಸಾವಿರ ರೂಪಾಯಿ ಇಸ್ಕೊಡ್ತೀನಿ, ಆದ್ರ ನೀ ಬಡ್ಡಿ ಕಟ್ಕೊಂತ ಹೋಗ್ಬೇಕಪ್ಪ.
ಆಯ್ತು ತೊಲೆಪ್ಪ, ಚಲೋ ಆತ, ಬಡ್ಡಿ ಕಟ್ಕೊಂತ ಹೊಕ್ಕೇನ್ ತಗೋ, ಕೊಡ್ಸ.
ಹಾ ದೋಸ್ತ, ಅಂದಂಗ ನೀ ಇಪ್ಪತ್ ಸಾವಿರ ಎದಕ್ ಬೇಕಂತ ಹೇಳೇ ಇಲ್ಲ ನಂಗ್ ನೀನು.
ಹಾ ದೋಸ್ತ, ನಮ್ ಹುಡುಗಿನ ಶಾಪಿಂಗ್ ಕರ್ಕೊಂಡ್ ಹೊಂಟಿದ್ನಿಲ್ಲಪ್ಪ, ಮನ್ಯಾಗ ಕೇಳಿದ್ರ ಕೊಡಂಗಿಲ್ಲ, ಅದಕ್ಕ ನೀ ಕೊಡ್ತಿ ಅಂತಂದ ನೀನ್ ಕೇಳಿದ್ಯಾ.
ಹುಡುಗಿಯಾರ ಸಲುವಾಗಿ ಇನ್ನೂ ಏನೇನ್ ಮಾಡಕ್ ನಿಂದಿರ್ತಿರ್ಲಿಪ್ಪ.
ದೋಸ್ತ ಹಂಗ ಅನ್ಬ್ಯಾಳೆ ದೋಸ್ತ, ಆಕಿ ನನ್ ಬಾಳ್ ನೋವ್ ಮಾಡ್ತಾಳ, ಮುಂದ ಇಬ್ರು ಮದ್ವೆ ಆಗೋರ್ ನಾವು.
ಈಗ ಹಿಂಗೈತಿ, ಇನ್ ಮದ್ವೆ ಆದಿಂದಾಗ ವೆಂಕಟರಮಣ ಗೋವಿಂದ ಗೋವಿಂದ.
ದೋಸ್ತ ಹಂಗ ಅನ್ಬ್ಯಾಳೆ ದೋಸ್ತ, ನಮ್ದು ಅಮರವಾದ ಪ್ರೀತಿ.
ಈಗ ಇಪ್ಪತ್ ಸಾವಿರ ಬೇಕಾ ಬೇಡ?
ಏ ಬೇಕ್ಲೇ ದೋಸ್ತ.
ಹಾ ನಾಳೆ ರೆಡಿ ಇರ, ಅವ್ನ ಕಡೆ ಕರ್ಕೊಂಡ್ ಹೋಕ್ಕೀನಿ, ಇಪ್ಪತ್ ಸಾವಿರ ಕೊಡಿಸ್ತೀನಿ, ಆದ್ರ ಬಡ್ಡಿ ಮಾತ್ರ ತುಂಬ್ಕೊಂತ ಹೋಗ್ಬೇಕಾ ನೀನ?
ಹಾ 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 ತುಂಬ್ತೇನೆ ತಗೋ.
ಇಲ್ಲಾಂದ್ರ ಅವ ಬಾಳ ಸಿಟ್ನೆ ಹೋದಾನ.
ಹಾ ತುಂಬ್ತೇನೆ ದೋಸ್ತ.
ಹಾ
ಮತ್ತೇನ ಚಾಗಿ
ನಾನ ಬಿಕಾರ ಅಡಿಸಿ ಮಗ ಅದೇನಿ, ಇನ್ ಎಲ್ಲಿ ಚಾ ನಿನಗ?
ಲೇ, ಚೈನ್ ಐತಲ್ಲೇ, ಆಡಾಡು ನಡಿ, ಯಾರ್ ಚಾ ಬರ್ತಾವ. ಮಗ ನಿನ್ ಇಪ್ಪತ್ ಸಾವಿರ ರೂಪಾಯಿ ಕೊಡಿಸ್ತೇನೆ ಅಂದ ಹೊಳ್ಳಿ ಬರ್ಲೇ ಇಲ್ಲ ನೋಡು. ತಡಿ ಫೋನ್ ಹಚ್ಚುನ. ಹಲೋ ದೋಸ್ತ, ನಿನ್ ಇಪ್ಪತ್ ಸಾವಿರ ರೂಪಾಯಿ ಕೊಡಿಸ್ತೀನಿ ಅಂದಿ, ಹೊಳ್ಳಿ ಏನ್ ಬೆಟ್ಟಿನೇ ಇಲ್ಲ.
ಏ ನನ್ನೊಂದಿಟ್ಟು ಅರ್ಜೆಂಟ್ ಕೆಲಸ ಇತ್ಲೇಪ್ಪ, ಒಂದ್ ಕೆಲಸ ಮಾಡಿ ನೀನು ಪಾರ್ಕ್ ಕಡೆ ಬಂದ್ಬಿಡಿ, ಇಲ್ಲೇ ಇಲ್ಲೇ ಕೊಡ್ಸ್ತೇನೆ ಅಂತ ನಿನಗ.
ಹಾ ಬಂದ್ ತಡಿ.
ಆಯ್ತು ಬಾ ಬಾ ಬಾ.
ಅಣ್ಣ, ನನ್ನೆಲ್ಲ ಕರ್ಸಿದಿ?
ತಮ್ಮ, ನೀ ನನಗ ಒಂದ್ ಕೆಲಸ ಮಾಡಿ ಕೊಡ್ಬೇಕ.
ಏನ?
ಹಿಡ್ಕೋ ಇಪ್ಪತ್ ಸಾವಿರ. ಈಗ ನಮ್ ದೋಸ್ತ್ ಬರಕತ್ತಾನ, ಅವನ್ ಮುಂದ ನೀ ಒಂದ್ ನಾಟಕ ಮಾಡ್ಬೇಕ. ಈ ಇಪ್ಪತ್ ಸಾವಿರ ನೀನ ಅವ್ನ್ ಬಡ್ಡಿ ಹಂಗ್ ಕೊಡಾಕತ್ತೀನಿ ಅಂತೇಳಿ ಕೈಯಾಗ ಕೊಡ್ಬೇಕ ಅವಂಗ.
ಅಣ್ಣ, ಈ ರೊಕ್ಕ ನಿನ್ನವ ಅಲ್ಲ?
ಏ ನನಗೂ ಗೊತ್ತಲೇ ನನವ ಇವು, ಆದ್ರ ದೋಸ್ತರ ನಡುವ ರೊಕ್ಕ ಕೊಟ್ರ ಜಲ್ದಿ ವಾಪಸ್ ಬರಂಗಿಲ್ಲ ಅವು. ಅದಕ್ಕ ಈ ನಾಟಕ ಮಾಡಿ ನಾನ ಅವ್ನ್ ರೊಕ್ಕ ಕೊಡಾಕತ್ತೀನಿ, ನೀ ಕೊಡ್ಬೇಕ ಅವಂಗ.
ತೋ, ನೀ ನಾಟಕ ಮಾಡಿದೆ ಅಂದ್ರ ನಿನಗ ಐದ್ನೂರ್ ರೂಪಾಯಿ ಕೊಡ್ತೀನಿ. ಹೊಳ್ ರಾತ್ರಿ ಒಂದ್ ನೈಂಟಿ ಹೊಡ್ಸ್ತೀನಿ.
ಅಣ್ಣ ತೋಲ್, ನಾನೇನ್ ಬಿಕಾರಿ ಅಡ್ಸಿ ಮಗ ಮಾಡ್ಯಾನ? ಅದ್ ನೈಂಟಿಗೆ ಬರ್ತೀನಿ ಅಂತ ಮಾಡಿ ನಾನು.
ಮತ್ತ
ಅವ್ನ್ ಕೊಡ್ರ ಅಡ್ಸ.
ಅಷ್ಟಾನ ತಗೋಲಿಪ್ಪ, ರಾತ್ರಿ ಫುಲ್ಲ ಹೊಡಸ್ತೀನಿ ಅಂತ. ಈಗ ನಾನು ಏನೇನ್ ಡೈಲಾಗ್ ಹೇಳ್ತೀನಲ್ಲ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ. ನಮ್ ದೋಸ್ತ್ ಬಂದಿದ್ದಾಗ ಆ ನಾಟಕ ಮಾಡ್ಬೇಕು ನೀನ.
ಹ್ಞೂ ಹಾ ಅಣ್ಣ.
ಹಾ ಹಾ ತಮ್ಮ, ನಮ್ ದೋಸ್ತ ಬರಾಕತ್ತಾನ ಈಗ.
ಹಾ
ಅವ್ ಬಂದಿಂದಾಗ ನಾ ಇಷ್ಟೊತ್ತನ ಏನೇನ್ ಹೇಳಿಲ್ಲ ಅದನ್ನೆಲ್ಲ ನಾಟಕ ಮಾಡ್ಬೇಕು ನೀ ಈಗ.
ಹಾ ಅಣ್ಣ.
ಹಾ ಹಾ ಬಂದ್ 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 ಬಂದ್.
ಹಾ ಆಯ್ತಣ್ಣ ಆಯ್ತಣ್ಣ ಆಯ್ತಣ್ಣ. ಹಾ
ಗಾಂಭೀರ್ಯ ಗಾಂಭೀರ್ಯ, ಹಿಂಗ ಹ್ಮ್ ಹಿಂಗ. ಹಾ, ಇಷ್ಟ ಇಷ್ಟಲ್ಲ, ಹಿಂಗ ಹಿಂಗ ಸಿಟ್ಟು, ಮಕದಾಗ ಸಿಟ್ಟು. ಹಾ ಹಾ ಏ ಸಿಟ್ಟು ಸಿಟ್ಟು.
ನೋಡಣ್ಣ ನೋಡ
ಹಾ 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 ಹಿಂಗಿರ್ಲಿ. ಬಾಲೆ ದೋಸ್ತ, ಇವನ ನೋಡ ಬಡ್ಡಿ ಪ್ರವೀಣ ಅಂತೇಳಿ. ಪ್ರವೀಣ, ಇವಂಗ ಇಪ್ಪತ್ ಸಾವಿರ ರೂಪಾಯಿ ಕೊಡು.
ನೋಡ್ತಮ್ಮ, ಇವ ಹೇಳ್ಯಾನಂತ ನಿಂಗ ರೊಕ್ಕ ಕೊಡಾಕ್ ಕುಂತೇನಿ. ನಮ್ದ ಹತ್ತು ರೂಪಾಯ್ದಂಗ ಬಡ್ಡಿ, ಇಪ್ಪತ್ ಸಾವಿರ ರೂಪಾಯ್ಕ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಬಡ್ಡಿ ಆಗತ್ತ. ತಿಂಗಳ ತಿಂಗಳ ಕಟ್ಬೇಕ, ಇಲ್ಲ ಅಂದ್ರ ನೀನ್ ಮುಗ್ಸೇ ಬಿಡ್ತೀನಿ.
ಹಾ ನಾ ಕಟ್ತೇನೆ ತೋ. ಹಾ ನಾ ಅದಾವ ದೋಸ್ತ, ನಾ ಬರ್ತೇನೆ ತೋ.
ಹಾ
ನಮ್ಮ ಹುಡುಗಿ ಕಾಯ ಅಂತಾಳ, ನಾ ಬರ್ತೇನೆ.
ಏ ನಿಂದ್ರಲಿ, ನೀನ್ ಕೂಡ ಒಂದಿಟ್ಟು ಮಾತಾಡೋದೈತಿ. ಬೈ ದೋಸ್ತ, ನೋಡಿಲ್ಲ, ಅವ ಬಾಳ ತಲೆ ಕೆಟ್ಟವದನ.
ಹಾ ಹಾ
ನೀನ ತಿಂಗಳ ತಿಂಗಳ ಕರೆಕ್ಟ್ ಬಡ್ಡಿ ಕಟ್ಕೊಂತ ಹೋಗ್ಪಾ, ಇಲ್ಲಾಂದ್ರ ಸಾಯಿಸೇ ಬಿಡ್ತಾನವ.
ಹಾ ಇಲ್ಲಿ ತೋಲಿಯಪ್ಪ, ಕಟ್ಕೊಂತ ಹೋಕ್ಕೇನ್ ತೋ.
ಹ್ಮ್ ಆಯ್ತು, ಹೋಗ್ನಿ.
ದೋಸ್ತ ಬರ್ತೇನೆ ತೋ ನಾನು.
ಹ್ಮ್ ಏ ನಾ ಬರಂಗಿಲ್ಲಪ್ಪ, ಅವನ್ ಕಡೆ ನನ್ನ ಕೆಲ್ಸ ಐತಿ, ನೀ ಹೋಗು, ನಾ ಆಮ್ಯಾಗ ಬರ್ತೀನಿ.
ಮತ್ ನೀನು? ಹಾ ಆಯ್ತು
ಹಾ ಹೋದ್ನವ, ಇಳಿಸ್ ಇಳಿಸ.
ಅಣ್ಣ, ಹೆಂಗೈತೆ ನನ್ನ ಆಕ್ಟಿಂಗ್?
ಬೆಂಕಿಲೇ. ತು ಐದ್ನೂರು ರೂಪಾಯಿ. ರಾತ್ರಿ ನಿನಗ ಹಾಪ್ ಹೊಡಸ್ತೀನಿ.
ಅಣ್ಣ ಫುಲ್ ಅಂದಿದ್ದಿಲ್ಲ.
ಆ ಹೌದಲ್ಲ, ಆಯ್ತಾಯ್ತು, ಫುಲ್ಲ ಹೊಡಸ್ತೀನಿ ನಿನಗ. ನಡಿ. ನಮ್ ದೋಸ್ತ ರೊಕ್ಕ ಇಸ್ಕೊಂಡ ಒಂದ್ ತಿಂಗಳಾತ, ಅದ್ರ ಬಡ್ಡಿ ಗಿಡ್ಡಿಯರ ಲಕ್ಷ ಐತಿಲ್ಲ ಅವಂಗ. ತಡಿ, ಫೋನ್ ಹಚ್ಚಿ ಕೇಳಿಬಿಡು ತಡಿ. ಹಲೋ ದೋಸ್ತ, ಏನ್ ಲೇ ಇವತ್ತಿ ರೊಕ್ಕ ಇಸ್ಕೊಂಡ ಒಂದ್ ತಿಂಗಳಾತ, ಅದ್ರ ಬಡ್ಡಿ ಕೊಡ್ಬೇಕ ಅವಂಗ. ನೋಡಿಲೇ, ಅವಂಗ ಅದ್ರ ಬಡ್ಡಿ ಕೊಟ್ಬಿಡ ಹೋಗಿ.
ದೋಸ್ತ, ಅವ ಎಲ್ಲಿರ್ತಾನ ನನ್ಗೇನ್ ಗೊತ್ತಲೇ, ಹೆಂಗ್ ಕೊಡ್ಲಿ ಅವ್ನ್ ಬಡ್ಡಿ ರೊಕ್ಕ?
ಹೌದಾ, ಒಂದ್ ಕೆಲಸ ಮಾಡಿ, ಆ ಎರಡ್ ಸಾವಿರ ರೂಪಾಯಿ ನನಗ ಫೋನ್ ಪೇ ಮಾಡ್ಬಿಡ, ನಾ ಅವ್ನ್ ಕೊಡ್ತೇನೆ ಅಂತ.
ಆಯ್ತು, ನಾ ನಿನ್ಗೆ ಹಾಕಿರ್ತೀನಿ, ನೀ ಅವ್ನ್ ಕೊಟ್ಬಿಡು.
ಹಾ ಆಯ್ತು.
ಹಾ
ಎರಡ್ ಸಾವಿರ ರೂಪಾಯಿ ಬಂದು ನಮ್ ದೋಸ್ತಗ್ ಮೋಸ ಮಾಡಿದ್ದಕ್ಕೂ ಚಲೋ ಆತ. ಇನ್ನು ತಿಂಗಳ ತಿಂಗಳ ಹಿಂಗ ಬಡ್ಡಿ ರೊಕ್ಕ ತಿನ್ಬೇಕು ಇವಂದ. ನಾವು ಹಿಂಗ ಇನ್ನು ಯಾರ್ಯಾರ ದೋಸ್ತರ ಅದ್ರ ಹಿಂಗ ಸಾಲ ಕೊಟ್ಟು ಬಡ್ಡಿ ರೊಕ್ಕ ತಿನ್ಬೇಕು ನೋಡಿನ. ಇವತ್ ಎರಡ್ ಸಾವಿರ ರೂಪಾಯಿ ಬಂದವು, ಫುಲ್ ಮಜಾ ಮಾಡ್ಬಿಡುದು ಇವತ್ತ. ಇವತ್ ಎರಡನೇ ತಿಂಗಳ ನಮ್ ದೋಸ್ತ ಯಾಕೆ ಇನ್ನೂ ಬಡ್ಡಿ ರೊಕ್ಕನ ಹಾಕಿಲ್ಲ ನನಗ? ಫೋನ್ ರಚ್ಚುನ್ ತಡಿ. ಹಲೋ ದೋಸ್ತ, ಏನ್ ಲೇ ಇವತ್ ಎರಡನೇ ತಿಂಗಳ ಎರಡನೇ ತಿಂಗಳ ಬಡ್ಡಿನ ಹಾಕಿಲ್ಲ ಇನ್ನೂ ನನಗ?
ದೋಸ್ತ, ನೀನ್ ಫೋನ್ ಪೇ ಮಾಡ್ಬೇಕಂತಂದು ಎರಡ್ ಸಾವಿರ ರೂಪಾಯಿ ಇಟ್ಕೊಂಡಿದ್ದೆ, ಆದ್ರ ಅದ್ರಾಗ ಒಂದ್ ಸಾವಿರ ರೂಪಾಯಿ ಖರ್ಚಾಗ್ಬಿಟ್ಟವು, ಒಂದ್ ಸಾವಿರ ರೂಪಾಯಿ ಅಷ್ಟೇ ಉಳ್ದೈತಿ.
ಏನ ಒಂದ ಸಾವಿರ ಅದಾವ?
ಮುಂದಿನ ತಿಂಗಳು ನಿನ್ಗೆ ಎರಡ್ ಸಾವಿರ ರೂಪಾಯಿ ಹಾಕ್ತೇನಲ್ಲ, ಅದ್ರಾಗ ಇದೊಂದ್ ಸಾವಿರ ಸೇರಿಸಿ ಮೂರ್ ಸಾವಿರ ಫೋನ್ ಪೇ ಮಾಡ್ತೇನೆ ತಗೋ.
ಏ ಹಂಗೆಲ್ಲ ಮಾಡಕ್ ಆಗುದಿಲ್ಲಪ್ಪ. ಲೇ ನಿನಗೆ ಮೊದ್ಲೇ ಹೇಳಿದ್ನಿಲ್ಲ ನಾನು, ಅವ್ ಬಾಳ ಸಿಟ್ನೆ ಹೋದನ ಅಂತೇಳಿ. ನೀ ಎರಡ್ ಸಾವಿರ ರೂಪಾಯಿ ಏನ್ರ ಅವ್ನ್ ಪೂರಾ ಕೊಡ್ಲಿಲ್ಲ ಅಂದ್ರೆ ನಿನ್ ಕೊಲೆನ ಮಾಡ್ತಾನ ಲೇ ಅವ. ಮೊದ್ಲ ಬಾಳ ಸಿಟ್ನೆ ಹೋದನವ, ತಲೆ ಕೆಟ್ಟ ಹೋದನವ.
ಹಾ ಹೌದಾ ದೋಸ್ತ, ಹಂಗಾರ ತಡಿಲಿಪ್ಪ, ಎಲ್ಲಾರ ಒಂದ್ ಸಾವಿರ ರೂಪಾಯಿ ಅಡ್ಜಸ್ಟ್ ಮಾಡ್ತೀನಿ.
ಆಯ್ತು, ಹೆಂಗಾರ ಅಡ್ಜಸ್ಟ್ ಮಾಡ.
ಯಪ್ಪ, ಇಲ್ಯಾಕ ಬರ ಅಂತ ನೋ ಮಾರ ಇವ.
ಪೂರಾ ಕೊಡ್ಲಿಲ್ಲ ಅಂದ್ರೆ ನಿನ್ ಕೊಲೆನ ಮಾಡ್ತಾನ ಲೇ ಅವ.
ಯಪ್ಪ, ಬಡ್ಡಿ ರೊಕ್ಕ ಕೊಟ್ಟಿಲ್ಲ ಅಂತೇಳಿ ನನ್ ಕೊಲೆ ಮಾಡಕ್ ಬಂದ ನೀವು. ಹೆಂಗಾರ ಮಾಡಿ ಖಾಲಿ ಬಿದ್ದು ಜೀವ ಉಳ್ಸ್ಕೋಬೇಕ್ ನಾ. ಅಣ್ಣ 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 ನನ್ ಕೊಲೆ ಮಾಡ್ಬೇಡ ಅಣ್ಣ, ನಿಂದ ಎರಡ್ ಸಾವಿರ ರೂಪಾಯಿ ಹೆಂಗಾರ ಮಾಡಿ ಅಡ್ಜಸ್ಟ್ ಮಾಡಿ ಹಾಕ್ತೇನೆ ನಾ ಇವತ್ತ.
ಏ ಯಾರಣ್ಣ ನೀನ? ನಾ ಯಾಕೆ ನಿನ್ ಕೊಲೆ ಮಾಡಿ?
ನಾ ಯಾರಂತ ಗೊತ್ತಿಲ್ಲ ಅಣ್ಣ.
ಏ ನಂಗೇನ್ ಗೊತ್ತ ನಾನು ಯಾರಂತಂದ?
ಹಾ, ಎರಡ್ ತಿಂಗಳ ಹಿಂದ ಬಡ್ಡಿ ಹಂಗ ರೊಕ್ಕ ಇಸ್ಕೊಂಡಿದ್ನಲ್ಲ ನಿನ್ ಕಡೆ.
ಓ ಆದ ಅಣ್ಣ, ಅಣ್ಣ ಇಪ್ಪತ್ತು ಸಾವಿರ ರೂಪಾಯಿ ನನವಲ್ಲ ನಾವು, ಅವು ಕುಮಾರಣ್ಣನವು.
ಹಾ ಹಾ
ಅವನಂಗ ಐದ್ನೂರು ರೂಪಾಯಿ ಕೊಟ್ಟ ಈ ತರ ನಾಟಕ ಮಾಡಂತಂದ್ ಹೇಳಿದ್ನಣ್ಣ ಅವನಂಗ.
ಅಣ್ಣ, ಮತ್ ಕುಡ್ಗಲ್ ತೊಗೊಂಬಂದಿ.
ಓ ಈದ ಅಣ್ಣ, ನಮ್ ಗೌಡ್ರು ಹೊಲ್ದಾಗ ಕಳೆ ಕೀಳಾಕ ಮುನ್ನೂರು ರೂಪಾಯಿ ಕೊಡ್ತಾರಂತ, ಅಲ್ಲಿ ಹೊಂಟಿದ್ದ ಅಣ್ಣ ನಾನು.
ಬಡ್ಡಿ ಮಗ ಅವನ್ ರೊಕ್ಕನ ನನ್ಗೆ ಬಡ್ಡಿ ಹಂಗ ಕೊಟ್ಟು ನನ್ ಕಡೆನ ಬಡ್ಡಿ ಹಂಗ ರೊಕ್ಕ ತಿನ್ನಕ್ ಕುಂತಾನ ನೀವು. ಮಾಡ್ತೇನೆ ತಡಿ ಅವನವನವಂಗ. ಹಲೋ ದೋಸ್ತ,
ಹಾ ಹೇಳ ದೋಸ್ತ.
ಎರಡ್ ಸಾವಿರ ರೂಪಾಯಿ ಅಡ್ಜಸ್ಟ್ ಆಗ್ಯಾವ ಬಾಲಿ.
ಏನ ಅಡ್ಜಸ್ಟ್ ಆಗ್ಯಾವ?
ಅದ ನಮ್ಮ ಮಾಮೂಲಿ ಅಡ್ಡ. ಹಾ ಬಂದ್ಬಿಡು ಪಟ್ಟಣ.
ಆಯ್ತು ತಡಿ, ಬಂದ್ ಬಂದೆ. ಯಪ್ಪ, ರೊಕ್ಕ ಬಂದ್ ಎರಡ್ ಸಾವಿರ ರೂಪಾಯಿ. ದೋಸ್ತ ಕೊಳ್ಳೆ ಎರಡ್ ಸಾವಿರ ರೂಪಾಯಿ.
ಬೋಸಡಿಕೆ, ನಿನ್ನ ಇಪ್ಪತ್ತು ಸಾವಿರ ರೂಪಾಯಿ ಆ ಕಳೆ ಕೇಳೋನ್ ಕೈಲಿಂದ ಕೊಡಿಸಿ ನನ್ನ ಕಡೆಯಿಂದ ಬಡ್ಡಿ ತಿನ್ನಕ್ ಕುಂತಿ ಏನ್ಲೇ?
ಹಾ, ಇದೇನ್ ಗೊತ್ತಪ್ಪ ಇವಂಗ?
ನಿನ್ನ ಇಪ್ಪತ್ತು ಸಾವಿರ ರೂಪಾಯಿ ನಂಗೆ ತಿಳ್ದಾ ಕೊಡ್ತೀನಿ ಹೋಲೆ.
ಹಾ ದೋಸ್ತ, ಹಂಗ ಮಾಡ್ಬೇಡ್ಲೇ ದೋಸ್ತ, ದೋಸ್ತ ಹಂಗ ಮಾಡ್ಬೇಡ್ಲೇ ದೋಸ್ತ, ದೋಸ್ತ. ಓದು ಇಪ್ಪತ್ ಸಾವಿರ.